ಎಲ್ಲರಿಗೂ ಅಬ್ದಿ ಅಕಾಡೆಮಿಗೆ ಸ್ವಾಗತ. ನಾನು ನಿಮ್ಮ ಪುನೀತ್ ರಾಜ್ ಮಾತಾಡ್ತಾ ಇರೋದು. ಇಂದಿನಿಂದ ನಾವು ಕನ್ನಡದ ಟೆಸ್ಟ್ ಸರಣಿಗಳು ಮತ್ತು ಕಂಪ್ಯೂಟರ್ ಜ್ಞಾನ ಆಗಿರ್ಬೋದು, ಅವುಗಳ ಮಾಕ್ ಟೆಸ್ಟ್ಗಳ ಮುಂದುವರೆದ ಭಾಗ ನೋಡ್ತಾ ಬರೋಣ ಸ್ನೇಹಿತರೆ. ಇಂದಿನ ಮೊದಲ ಪ್ರಶ್ನೆ, ಜನ್ನನಿಗೆ ಆಶ್ರಯ ನೀಡಿದಂತಹ ದೊರೆಗಳ್ಯಾರು? ನಮಗೆ ಕನ್ನಡ ಎಕ್ಸಾಮ್ಗಳಲ್ಲಿ, ಪರೀಕ್ಷೆಗಳಲ್ಲಿ, ಗ್ರಾಮರಲ್ಲಿ ಅಂತ ಬಂದಾಗ, ಸಾಹಿತ್ಯ ಅಂತ ಬಂದಾಗ ಕವಿಗಳಿಗೆ ಆಶ್ರಯ ನೀಡಿದಂತಹ ದೊರೆಗಳನ್ನ ನಮಗೆ ಎಕ್ಸಾಮಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಬರ್ತಾರೆ. ಅದರಲ್ಲಿ ಇದು ಸಹ ಒಂದು ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ. ಹಾಗಾದರೆ ಜನ್ನನಿಗೆ ಆಶ್ರಯ ನೀಡಿದಂತಹ ದೊರೆ ಯಾರು ಅನ್ನೋದಕ್ಕೆ ಸರಿ ಉತ್ತರ ಬಂದು ಎಲ್ಲರೂ ಸಹ ಓದಿರ್ತೀರ ನೀವು, ಒಂದನೇ ಬಳ್ಳಾಳ ಆಗಿರ್ತಾನೆ. ಇವರು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಹೊಯ್ಸಳರ ದೊರೆ ಆಗಿರ್ತಾರೆ. ಓಕೆ, ಹೊಯ್ಸಳರ ದೊರೆ ಒಂದನೇ ಬಳ್ಳಾಳೆಯವರಿಗೆ ಆಶ್ರಯವನ್ನು ನೀಡ್ತಾರೆ. ಹಾಗಾದರೆ ಮುಂದೆ ನಮಗೆ ಈ ಸತ್ಯಾಶ್ರಯ ಅನ್ನೋದು ಯಾರಿಗೆ ಆಶ್ರಯ ನೀಡಿದ್ದ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೇಕಾಗುತ್ತೆ. ರನ್ನನಿಗೆ ಆಶ್ರಯವನ್ನು ನೀಡಿರ್ತಾರೆ ಸ್ನೇಹಿತರೆ. ಎರಡನೇ ಜಯಸಿಂಹ ದುರ್ಗಸಿಂಹ ಎಂಬ ಕವಿಗೆ ಆಶ್ರಯದಾತ ಆಗಿರ್ತಾನೆ, ನೆನಪಲ್ಲಿ ಇರಬೇಕು. ಇನ್ನು ಮುಂದಿನ ಪ್ರಶ್ನೆ ನೋಡ್ತಾ ಬರೋದಾದರೆ, ಇನ್ನು ಇಲ್ಲೇ ನಾನು ಪಂಪ ಮತ್ತು ಇನ್ನು ಹರಿಹರ ಅಂತ ಬರ್ತಾರೆ, ರಾಘವಾಂಕ ಅಂತ ಬರ್ತಾರೆ, ಇನ್ನು ಪೊನ್ನ ಅಂತ ಬರ್ತಾರೆ. ಇವರಿಗೆಲ್ಲ ಆಶ್ರಯದಾತರನ್ನು ಹಳೆಯ ವಿಡಿಯೋ ಕ್ಲಾಸಲ್ಲಿ ತಿಳಿಸ್ಕೊಡಿ ಸ್ನೇಹಿತರೆ, ಪದೇ ಪದೇ ಹೇಳಿದಿರ. ಓಕೆನಾ, ನೀವು ಸಹ ಅದನ್ನು ಅಲ್ಲಲ್ಲೇ ಅಪ್ಡೇಟ್ ಮಾಡ್ಕೊಳ್ತಾ ಬರಬೇಕು. ಪಂಪನಿಗೆ ಆಶ್ರಯ ನೀಡಿದ್ದು ಎರಡನೇ ಅರಿಕೇಸರಿ ಆಗಿರ್ತಾರೆ, ಪೊನ್ನನಿಗೆ ಮೂರನೇ ಕೃಷ್ಣ ಆಶ್ರಯವನ್ನು ನೀಡಿರ್ತಾನೆ. ಇವೆಲ್ಲನೂ ಸಹ ಆಲ್ರೆಡಿ ಹಳೆ ವಿಡಿಯೋ ಕ್ಲಾಸಸ್ಸಲ್ಲಿ ಹೇಳಿದ್ದೀನಿ, ಅವನ್ನ ಅಪ್ಡೇಟ್ ಆಗ್ತಾ ಬರಬೇಕಾಗುತ್ತೆ. ಎಲ್ಲೇ ಈ ಥರ ಪ್ರಶ್ನೆಗಳು ಬಂದರೂ ಅದಕ್ಕೆ ರಿಲೇಟೆಡ್ ಯಾವೆಲ್ಲ ಆಪ್ಷನ್ಸ್ಗಳಿದ್ದಾವೆ ಅವಾಗೆ ನೀವು ಉತ್ತರವನ್ನು ಹುಡುಕ್ತಾ ಬರಬೇಕು. ಆಗ ನಿಮಗೆ ಎಕ್ಸಾಮಲ್ಲಿ ಗೊಂದಲಗಳು ಸೃಷ್ಟಿಯಾಗೋದಿಲ್ಲ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ನೇಮಿನಾಥ ಪುರಾಣ ಎಂಬ ಕೃತಿಯನ್ನು ಬರೆದವರು ಯಾರು ಅಂತ ಕೇಳಿದರೆ ಸಿಂಪಲ್ಲು, ನೇಮಿನಾಥ ಕೃತಿಯನ್ನು ಬರೆದಿದ್ದು ನೇಮಿ ಚಂದ್ರ ಅವರಾಗಿರ್ತಾರೆ. ಇದೊಂದು ಎಂತಹ ಕಾವ್ಯ ಅಂತ ಕೇಳಿದರೆ ಇದೊಂದು ಚಂಪು ಕಾವ್ಯದ ಕೃತಿಯಾಗಿರುತ್ತೆ. ಎಕ್ಸಾಂಪಲ್ ಕ್ವಶನ್ ಆಗುತ್ತೆ, ನೇಮಿನಾಥ ಪುರಾಣ ಎಂತಹ ಕಾವ್ಯ ಅಂತ ಕೇಳ್ತಾರೆ, ಇದೊಂದು ಚಂಪು ಕಾವ್ಯ ಆಗಿರುತ್ತೆ. ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಇನ್ನು ನಮಗೆ ಈ ರುದ್ರ ಭಟ್ಟ ಅಂತ ಬರ್ತಾರೆ, ಇವ್ರ ಬಗ್ಗೆ ಒಂದೇ ಪ್ರಶ್ನೆ ಕೇಳ್ತಾರೆ, ಅದು ಇಂಪಾರ್ಟೆಂಟು. ವೈಷ್ಣವ ಕವಿಗಳಲ್ಲಿ ಮೊದಲಿಗ ಯಾರು ಅಂತ ಕೇಳಿದರೆ, ವೈಷ್ಣವ ಕವಿಗಳಲ್ಲಿ ಮೊದಲಿಗ ಅಂತ ಕೇಳಿದರೆ ಅದು ನಮ್ಮ ರುದ್ರ ಭಟ್ಟ ಅವರಾಗಿರ್ತಾರೆ, ನೆನಪಲ್ಲಿ ಇರಬೇಕು. ಇನ್ನು ಷಡಾಕ್ಷರಿ ಬಗ್ಗೆ ಎಲ್ಲರೂ ಸಹ ಓದಿರ್ತೀರ. ಇವರು ಬರೆದಂತಹ ಶಬರಶಂಕರ ವಿಳಾಸ, ಶಬರಶಂಕರ ವಿಳಾಸ ತುಂಬಾ ಇಂಪಾರ್ಟೆಂಟ್ ಕೃತಿಯಾಗಿರುತ್ತೆ. ಇದೊಂದು ಖಂಡಕಾವ್ಯ ಆಗಿರುತ್ತೆ. ಈ ಥರ ಪ್ರಶ್ನೆಗಳು KPSC ಗ್ರೂಪ್ಸಲ್ಲಿ ಪ್ರಶ್ನೆ ಕೇಳ್ತಾನೆ, ಇದೊಂದು ಖಂಡ ಕಾವ್ಯ ನೆನಪಲ್ಲಿರಬೇಕು. ಇನ್ನು ಮಲ್ಲಿಕಾರ್ಜುನ ಅಂತ ಬಂದಾಗ ತುಂಬಾ ಇಂಪಾರ್ಟೆಂಟ್ ಕೃತಿ ಇವರು ಬರೆದಿರೋದು ಇದು ಸೂಕ್ತಿ ಸುಧಾರಣವ ಅಂತ. ಸೂಕ್ತಿ ಸುಧಾರಣವ ಇದು ಎಂತಹ ಕವಿ, ಯಾವುದಕ್ಕೆ ಉದಾಹರಣೆ ಅಂತ ಕೇಳಿದರೆ ಇದೊಂದು ಕನ್ನಡದ ಮೊದಲ ಸಂಕಲನ ಕೃತಿ, ಕನ್ನಡದ ಮೊದಲ ಸಂಕಲನ ಕೃತಿಯಾಗಿರುತ್ತೆ, ನೆನಪಲ್ಲಿರಬೇಕು. ಇದು ಪ್ರಶ್ನೆ ಕೇಳಿದೆ ಆಲ್ರೆಡಿ. ಓಕೆ, ಕನ್ನಡದ ಮೊದಲ ಸಂಕಲನ ಕೃತಿ ಯಾವುದಂದರೆ ಸೂಕ್ತಿ ಸುಧಾರಣವ, ಇದನ್ನು ಬರೆದಿದ್ದು ಮಲ್ಲಿಕಾರ್ಜುನ ಅವರಾಗಿರ್ತಾರೆ. ಇನ್ನು ಮುಂದಿನ ಪ್ರಶ್ನೆ ಇದು ಗ್ರಾಮರ್ಗೆ ಸಂಬಂಧಪಟ್ಟಂತು. ಕೇಶಿರಾಜನ ಪ್ರಕಾರ ಕನ್ನಡ ವರ್ಣಮಾಲೆಗಳ ಸಂಖ್ಯೆ ಎಷ್ಟು? ನೋಡಿ, ನಮಗೆ ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಸಂಖ್ಯೆಗಳಿದೆ ಅಂತ ಕೇಳಿದರೆ, ಅಕ್ಷರಗಳಿದೆ ಅಂತ ಕೇಳಿದರೆ 49 ಇದೆ. ಬಟ್ ಕೇಶಿರಾಜನ ಪ್ರಕಾರ ಇರೋದು ಅಂತ ಕೇಳಿದರೆ 47 ಆಗಿರುತ್ತೆ. ಇಲ್ಲಿ ಗೊಂದಲ ಆಗಬಾರ್ದು. ಇನ್ನು ಕನ್ನಡದಲ್ಲಿ ನಮಗೆ ಯಾವ ಅಕ್ಷರ ನಮಗೆ ಬಳಕೆಯಲ್ಲಿಲ್ಲ ಅಂತ ಕೇಳ್ತಾರೆ. ರು ಅಕ್ಷರ ನಮಗೆ ಕನ್ನಡದಲ್ಲಿ ಬಳಕೆ ಇರೋದಿಲ್ಲ ಸ್ನೇಹಿತರೆ, ಅದನ್ನು ಸ್ವಲ್ಪ ತಿಳ್ಕೊಬೇಕಾಗುತ್ತೆ. ಇನ್ನು ನಿಮಗೆ ಎಲ್ಲರಿಗೂ ಗೊತ್ತು ಸ್ವರಗಳು ಎಷ್ಟಿದೆ ಅಂತ ಗೊತ್ತು, 13 ಇದೆ. ಅದರಲ್ಲಿ ಹ್ರಸ್ವ ಸ್ವರಗಳು 6, ದೀರ್ಘ ಸ್ವರಗಳು 7 ಅಂತ ಎಲ್ಲರೂ ಸಹ ಓದಿರ್ತೀವಿ. ನಾವು ವ್ಯಂಜನಗಳಂತ ಬಂದಾಗ ವ್ಯಂಜನಗಳು 34 ಇದೆ. ಅದರಲ್ಲಿ ಡಿವೈಡ್ ಮಾಡ್ತಾರೆ ವರ್ಗೀಯ ಮತ್ತು ಅವರ್ಗೀಯ ಅಂತ. ವರ್ಗೀಯ ವ್ಯಂಜನಗಳು 25 ಆದರೆ ಅವರ್ಗೀಯ ವ್ಯಂಜನಗಳು 9 ಆಗಿರ್ತವೆ. ಇನ್ನು ಯೋಗವಾಹಕಗಳು 2 ಇರ್ತವೆ. ಅದರಲ್ಲಿ ಅನುಸ್ವಾರ ಅಂತ ಒಂದು ಬರುತ್ತೆ, ಇನ್ನೊಂದು ವಿಸರ್ಗ ಅಂತ ಇನ್ನೊಂದು ಬರುತ್ತೆ ಸ್ನೇಹಿತರೆ. ಇಷ್ಟು ಅಂಶಗಳನ್ನು ನೀವೆಲ್ಲರೂ ಓದಿರ್ತೀರ, ಅವನ್ನು ಸಹ ನೀವು ರಿವಿಷನ್ ಮಾಡ್ತಾ ಬರಬೇಕಾಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಇದಕ್ಕೆ ಸರಿ ಉತ್ತರ 47. ಕೇಶಿರಾಜನ ಪ್ರಕಾರ ಕನ್ನಡ ವರ್ಣಮಾಲೆಗಳ ಸಂಖ್ಯೆ 47. ಬರೀ ವರ್ಣಮಾಲೆಗಳ ಸಂಖ್ಯೆ ಅಂತ ಕೇಳಿದರೆ 49 ಆಗಿರುತ್ತೆ. ನೋಡಿ, ಇಲ್ಲಿ ಗಿರಿಜಾ ಕಲ್ಯಾಣ ಎಂಬ ಕೃತಿಯನ್ನು ಬರೆದವರು ಯಾರು ಅಂತ ಪ್ರಶ್ನೆ ಆಗಿದೆ. ಇದಕ್ಕೆ ಸರಿ ಉತ್ತರ ಬಂದು ಹರಿಹರ ಅವರು ಗಿರಿಜಾ ಕಲ್ಯಾಣ ಎಂಬ ಕೃತಿಯನ್ನು ಬರೆದಿರ್ತಾರೆ. ಅದು ಸಹ ತುಂಬ ಸಲ ಎಕ್ಸಾಮಲ್ಲಿ ಪ್ರಶ್ನೆ ಆಗಿದೆ. ಇನ್ನು ಹರಿಹರ ಬರೆದಂತಹ ಪ್ರಮುಖ ಕೃತಿಗಳು ನೋಡ್ತಾ ಬರೋದಾದರೆ ನೀವು ಪಂಪ ಶತಕ ಅಂತ ಬರೀತಾರೆ, ಪಂಪ ಶತಕ ಅಂತ. ತದನಂತರ ಬಸವರಾಜನ ರಗಳೆ, ಬಸವರಾಜನ ರಗಳೆ ಅಂತ ಬರೀತಾರೆ. ತದನಂತರ ನಂಬಿಯಣ್ಣನ ರಗಳೆ, ನಂಬಿಯಣ್ಣನ ರಗಳೆ ಅಂತ ಬರೀತಾರೆ. ನಂತರ ಶಿವಶಂಕರರ ರಗಳೆ ಅಂತ ಕೃತಿ ಬರೆದಿರ್ತಾರೆ. ಅಂದರೆ ರಗಳೆಯ ಕವಿಗಳಾಗಿರ್ತಾರೆ ಇವನು. ಓಕೆ, ಶಿವಶಂಕರರ ರಗಳೆ. ಇಷ್ಟು ಈ ಹರಿಹರ ಬರೆದಿರುವಂತಹ ಪ್ರಮುಖ ರಗಳೆಗಳ ಕೃತಿಯಾಗಿರ್ತವೆ. ನೋಡಿ, ಎಲ್ಲ ಕಡೆ ರಗಳೆ ಇದೆ. ಹಾಗಾಗಿ ಇವರನ್ನು ನಾವು ರಗಳೆಯ ಕವಿ ಅಂತ ಕರಿತೀವಿ. ಯಾರನ್ನು ರಗಳೆಯ ಕವಿ ಅಂತ ಕರಿತೀವಿ ಅಂದರೆ ಅದು ಹರಿಹರ ಅವರನ್ನು. ಇನ್ನು ರಾಘವಾಂಕನನ್ನು ಷಟ್ಪದಿಯ ಕವಿ ಅಂತ ಕರಿತೀವಿ. ಇದನ್ನು ಸಹ ಇಂಪಾರ್ಟೆಂಟು. ಷಟ್ಪದಿಯ ಕವಿ ಅಥವಾ ಷಟ್ಪದಿಯ ಬ್ರಹ್ಮ ಅಂತಲೂ ಸಹ ಕರೀತಾರೆ ಸ್ನೇಹಿತರೆ. ಇನ್ನು ನಮಗಿಲ್ಲಿ ಈ ಹರಿಹರನಿಗೆ ಆಶ್ರಯದಾತ ಯಾರಾಗಿದ್ದರು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹರಿಹರನಿಗೆ ಆಶ್ರಯದಾತ ನೀಡಿದ್ದು, ನಮಗೆ ಅವನಿಗೆ ಆಶ್ರಯವನ್ನು ನೀಡಿದ್ದು ಯಾರ ಆಸ್ಥಾನದಲ್ಲಿ ಅಂತ ಕೇಳಿದರೆ ಎರಡನೇ ಬಲ್ಲಾಳನ ಆಸ್ಥಾನದಲ್ಲಿ ಈತನಿಗೆ ಆಶ್ರಯವನ್ನು ನೀಡಿರ್ತಾರೆ ಸ್ನೇಹಿತರೆ. ನನಗೆ ಇವರಿಗಿದ್ದಂತಹ ಪ್ರಮುಖ ಬಿರುದುಗಳು ರಗಳೆಯ ಕವಿಯಾಗಿರುತ್ತೆ. ಇನ್ನೊಂದು ಭಕ್ತ ಕವಿ ಅನ್ನೋದು ಸಹ ಇವರ ಒಂದು ಬಿರುದಾಗಿರುತ್ತೆ, ನೆನಪಲ್ಲಿ ಇರಬೇಕು. ಮುಂದಿನ ಪ್ರಶ್ನೆ, ಓಕೆ, ಇಂದಿನಿಂದ ನಾನು ಈ ಥರ ಹೇಳ್ತೀನಿ ಸ್ನೇಹಿತರೆ, ಷಟ್ಪದಿಯ ವಿಧಗಳ ಬಗ್ಗೆ. ಓಕೆ, ಯಾವ ಕೃತಿಗಳು ಯಾವ ಷಟ್ಪದಿಯಲ್ಲಿದೆ ಅಂತ ನಿಮಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಅದರಲ್ಲಿ ಮೊದಲನೇ ಪ್ರಶ್ನೆ ನೋಡ್ತಾ ಬರೋಣ. ನಾನು ಯಾವೆಲ್ಲ ಷಟ್ಪದಿಗಳು ಹೇಳ್ತಾ ಬರ್ತೀನಿ ಅವನ್ನ ನೀವು ಒಂದೇ ಕಡೆ ನೋಟ್ ಮಾಡಿ ಇಟ್ಕೊಂಡಿರಬೇಕಾಗುತ್ತೆ. ನೋಡಿ, ಇಲ್ಲಿ ಹರಿಶ್ಚಂದ್ರ ಕಾವ್ಯ ಎಂಬ ಕೃತಿಯು ಈ ಕೆಳಗಿನ ಯಾವ ಪ್ರಕಾರಕ್ಕೆ ಒಂದು ಉದಾಹರಣೆಯಾಗಿದೆ ಅಂತ ಕೇಳ್ತಾರೆ. ಇದರಲ್ಲಿ 4 ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸರಿ ಉತ್ತರ ಬಂದು ಇದೊಂದು ವಾರ್ಧಕ ಷಟ್ಪದಿ ಆಗಿರುತ್ತೆ. ಹಾಗಾದರೆ ಈ ವಾರ್ಧಕ ಷಟ್ಪದಿಗೆ ಇನ್ನೂ ಯಾವೆಲ್ಲ ಉದಾಹರಣೆಗಳಿದ್ದಾವೆ ಅನ್ನೋದು ಸಹ ನೀವು ತಿಳ್ಕೊಬೇಕಾಗುತ್ತೆ. ತದನಂತರ ಭಾಮಿನಿ ಷಟ್ಪದಿಗೆ ಯಾವುದು ಉದಾಹರಣೆ ಇದೆ. ಸದ್ಯಕ್ಕಿದು ವಾರ್ಧಕ ಷಟ್ಪದಿಗೆ ಉದಾಹರಣೆ ಹರಿಶ್ಚಂದ್ರ ಕಾವ್ಯ ಆಗಿರುತ್ತೆ. ಹಾಗಾದರೆ ಈ ಹರಿಶ್ಚಂದ್ರ ಕಾವ್ಯ ಬರೆದೋರು ಯಾರು ಅಂತ ಕೇಳಿದರೆ ರಾಘವಾಂಕ ಆಗಿರುತ್ತೆ. ಏನಾಗಲೇ ನಿಮಗೆ ಷಟ್ಪದಿಯ ಬ್ರಹ್ಮ ಅಂತ ಕರೆದೆ ನಿಮಗೆ ಅವರು ಈ ಒಂದು ಕೃತಿಯನ್ನು ಬರೆದಿರ್ತಾರೆ ಸ್ನೇಹಿತರೆ. ಹರಿಶ್ಚಂದ್ರ ಕಾವ್ಯ ಅನ್ನೋದು ನೆನಪಲ್ಲಿ ಇರಬೇಕು. ಇನ್ನು ಈ ಭಾಮಿನಿ ಷಟ್ಪದಿಗೆ ಉದಾಹರಣೆ ಅಂತ ಬಂದಾಗ ನೀವು ಏನು ಪ್ರಭುಲಿಂಗ ಲೀಲೆ, ಚಾಮರಸ ಬರೆದಂತಹ ಪ್ರಭುಲಿಂಗ ಲೀಲೆ ಎಂಬ ಕೃತಿಯನ್ನು ಓದಿರ್ತೀರಲ್ಲ, ಅದು ನಮಗೆ ಭಾಮಿನಿ ಷಟ್ಪದಿಗೆ ಒಂದು ಉದಾಹರಣೆ ಆಗಿರುತ್ತೆ. ಇನ್ನು ಚಂಪು ಕಾವ್ಯ ಆಲ್ರೆಡಿ ಹೇಳಿದೆ, ನೇಮಿನಾಥ ಪುರಾಣ ಅಂತ. ಈ ನೇಮಿನಾಥ ಬರೆದಂತಹ ಕೃತಿ ನೇಮಿನಾಥ ಪುರಾಣದಲ್ಲಿ ನಮಗೆ ಚಂಪು ಕಾವ್ಯ ಕಾಣಬಹುದಾಗುತ್ತೆ. ಇನ್ನು ರಗಳೆಯ ಕವಿ ಅಂತ ನಾವು ಹರಿಹರ ಅವ್ರನ್ನ ಕರಿತೀವಿ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಇದು ಎವರ್ಗ್ರೀನ್ ಪ್ರಶ್ನೆ ಆಗಿರುತ್ತೆ. ಯಾವೆಲ್ಲ ಎಕ್ಸಾಮಲ್ಲೂ ಸಹ ಕೇಳಿರುವಂತಹ ಪ್ರಶ್ನೆಗಳಾಗಿರುತ್ತೆ. ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಕೃತಿಯನ್ನು ಬರೆದವರು ಯಾರು ಅಂತ. ಇದಕ್ಕೆ ಸರಿ ಉತ್ತರ ಕುಮಾರವ್ಯಾಸ ಆಗಿರುತ್ತೆ ಸ್ನೇಹಿತರೆ. ಇದು ನಮಗೆ ಎಕ್ಸಾಮಲ್ಲಿ ತುಂಬ ಸಲ ಪ್ರಶ್ನೆ ಕೇಳಿದ್ದಾರೆ. ಕುಮಾರವ್ಯಾಸರ ಮೂಲ ಹೆಸರು ಏನು ಅಂತ ಕೇಳ್ತಾರೆ, ನಾರಾಯಣಪ್ಪ ಆಗಿರುತ್ತೆ. ಗದಗಿನ ನಾರಾಯಣಪ್ಪ. ಇವರು ಜನಿಸಿದ್ದು ಗದಗಿನ ಕೋಳಿವಾಡ ಗ್ರಾಮದಲ್ಲಿ. ಇದು ಸಹ ಎಕ್ಸಾಮಲ್ಲಿ ಪ್ರಶ್ನೆ ಆಗಿದೆ. ಗದಗಿನ ಕೋಳಿವಾಡ ಅಂತ ನೆನಪಲ್ಲಿ ಇರಬೇಕಾಗುತ್ತೆ. ಇನ್ನು ಇವರು ನಮಗೆ ಈ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದನ್ನು ಹೊಂದಿದ್ದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ ತುಂಬ ಬಾರಿ. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಬಂದು ನಮಗೆ ಕುಮಾರವ್ಯಾಸ ಅವರೇ ಆಗಿರ್ತಾರೆ ಸ್ನೇಹಿತರೆ. ನೆಕ್ಸ್ಟು ಈ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ತದನಂತರ ಇವ್ರ ಮೇಲೆ ಇನ್ನೂ ಯಾವ ಥರ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ನೋಡಿ. ಕರ್ನಾಟಕ ಭಾರತ ಕಥಾಮಂಜರಿ ಎಂತಹ ಷಟ್ಪದಿ ಅಥವಾ ಎಂತಹ ಆಕಾರದಲ್ಲಿದೆ ಅಂತ ಕೇಳಿದರೆ ಇದೊಂದು ಭಾಮಿನಿ ಷಟ್ಪದಿಯಾಗಿರುತ್ತೆ. ಭಾಮಿನಿ ಷಟ್ಪದಿ ಎಕ್ಸಾಮಲ್ಲಿ ಪ್ರಶ್ನೆ ಕೇಳ್ತಾರೆ, ಯಾವೆಲ್ಲ ಷಟ್ಪದಿಗಳು ಹೇಳಿದೆ ಎಲ್ಲನೂ ಸಹ ನೆನ್ಪಿಟ್ಕೋಬೇಕು. ನೋಡಿ, ಇಲ್ಲಿ ಭಾಮಿನಿ ಇದೆ, ಇಲ್ಲಿ ಬಾ ಇದೆ. ಸೊ ಕರ್ನಾಟಕ ಭಾರತ ಕಥಾಮಂಜರಿ ಭಾಮಿನಿ ಷಟ್ಪದಿ ಅಂತ ನೀವು ಈಸಿಯಾಗಿ ನೆನ್ಪಿಟ್ಕೋಬೋದಾಗುತ್ತೆ. ಇನ್ನು ಇವ್ರ ಮೇಲೆ ಕೇಳುವಂತಹ ಪ್ರಶ್ನೆ ನೋಡಿ, ಇವನ ಕಥಾನಾಯಕ ಯಾರು ಅಂತ ಕೇಳ್ತಾರೆ. ಇವನ ಎಲ್ಲ ಕೃತಿಗಳು ಆಲ್ಮೋಸ್ಟ್ ಕಥಾನಾಯಕ ಕೃಷ್ಣ ಅವರೇ ಆಗಿರ್ತಾರೆ. ಹಾಗಾಗಿ ಅದನ್ನು ನೆನಪಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಇದಕ್ಕೂ ಅಷ್ಟು ಆಲ್ರೆಡಿ ಹೇಳಿದೆ. ಜೈಮಿನಿ ಭಾರತ ಎಂಬುದು ಯಾವ ಕೃತಿಯು ಈ ಕೆಳಗಿನ ಯಾವ ಪ್ರಕಾರಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಕೇಳಲಾಗುತ್ತೆ. ಇದೊಂದು ವಾರ್ಧಕ ಷಟ್ಪದಿಗೆ ಉದಾಹರಣೆಯಾಗಿರುತ್ತೆ. ಜೈಮಿನಿ ಭಾರತ ಅನ್ನೋದು ವಾರ್ಧಕ ಷಟ್ಪದಿಯ ಉದಾಹರಣೆಯಾಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ ಇಲ್ಲಿ ಮುಂದಿನ ಪ್ರಶ್ನೆ ಕೃತಿ ಕೇಳಿದರೆ ರಾಮನಾಥ ಚರಿತ ಎಂಬ ಕೃತಿಯನ್ನು ಬರೆದವರು ಯಾರು ಅಂತ ಪ್ರಶ್ನೆ ಆಗಿದೆ. ಇದು ಸಹ ತುಂಬ ಇಂಪಾರ್ಟೆಂಟ್ ಕೃತಿಯಾಗಿರುತ್ತೆ. ಯಾಕಂದರೆ ಈ ರಾಮನಾಥ ಚರಿತೆ ಅನ್ನೋದು ಏನಕ್ಕೆ ಇಂಪಾರ್ಟೆಂಟ್ ಅಂದರೆ ಈ ಕೃತಿ ಬಂದು ಯಾವ ಆಕಾರ ಅಂದರೆ ತಾಯಿಯೇ ಮಗನನ್ನು ಕಾಮಿಸುವಂತಹ ಕನ್ನಡದ ಕೃತಿಯಾಗಿರುತ್ತೆ. ತಾಯಿಯು ಮಗನನ್ನು ಕಾಮಿಸುವಂತಹ ಕನ್ನಡದ ಮೊದಲ ಕೃತಿ ಯಾವುದು ಅಂತ ಕೇಳಿದರೆ ಈ ರಾಮನಾಥ ಚರಿತೆ ಆಗಿರುತ್ತೆ. ಇದನ್ನು ಬರೆದವರು ಯಾರು ಅಂತ ಕೇಳಿದರೆ ನಂಜುಂಡ ಕವಿಗಳಾಗಿರ್ತಾರೆ. ನೆನಪಲ್ಲಿರಬೇಕು ಸ್ನೇಹಿತರೆ, ಇದು ಸಹ ಇಂಪಾರ್ಟೆಂಟ್ ಕೃತಿಯಾಗಿರುತ್ತೆ. ಹಾಗಾಗಿ ನಮಗಿದು ಕಂಪಲ್ಸರಿ ಓದಿರಬೇಕಾಗುತ್ತೆ. ಇನ್ನು ಇಲ್ಲಿ ರತ್ನಾಕರ ವರ್ಣಿ ಅವ್ರ ಬಗ್ಗೆ ಕೇಳಿದರೆ ರತ್ನಾಕರ ವರ್ಣಿ ಕೃತಿ ಎಲ್ರಿಗೂ ಸಹ ಗೊತ್ತು. ಭರತೇಶ ವೈಭವ ಎಂಬ ಕೃತಿಯನ್ನು ಬರೆದವರು ರತ್ನಾಕರ ವರ್ಣಿ. ತುಂಬ ಸಲ ಕ್ವಶನ್ಸ್ ಕೇಳಿದರೆ ನೆನಪಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ. ಇನ್ನು ಈ ನಿಜಗುಣ ಶಿವಯೋಗಿ ಅವರ ಒಂದು ಕೃತಿ ಇಂಪಾರ್ಟೆಂಟ್ ಆಗಿರುತ್ತೆ ನಮಗೆ, ವಿವೇಕ ಚಿಂತಾಮಣಿ ಅಂತ. ವಿವೇಕ ಚಿಂತಾಮಣಿ ಇದೊಂದು ಗ್ರಂಥ ಆಗಿರುತ್ತೆ. ಯಾರು ಬರೆದಿದ್ದು ಅಂತ ಕೇಳಿದರೆ ನಿಜಗುಣ ಶಿವಯೋಗಿ ಅವರಾಗಿರ್ತಾರೆ. ಇನ್ನು ಲಕ್ಷ್ಮೀಶ ಬರೆದಂತಹ ಜೈಮಿನಿ ಭಾರತ, ನೀವು ಕಳೆದ ಕ್ವಶನ್ ಏನು ಓದಿದ್ರಿ, ಜೈಮಿನಿ ಭಾರತ ವಾರ್ಧಕ ಷಟ್ಪದಿಯಲ್ಲಿದೆ ಅಂತ, ಅದರ ಕರ್ತೃ ಯಾರು ಅಂತ ಕೇಳಿದರೆ ಲಕ್ಷ್ಮೀಶ ಆಗಿರ್ತಾರೆ. ಇದೊಂದು ವಾರ್ಧಕ ಷಟ್ಪದಿಗೆ ಉದಾಹರಣೆ ಆಗಿರುತ್ತೆ, ನೆನಪಲ್ಲಿರಬೇಕು. ಇನ್ನು ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾರು ಪ್ರೌಢದೇವರಾಯನ ಆಸ್ಥಾನದ ಪ್ರಾಂತ್ಯಾಧಿಕಾರಿ ಅಥವಾ ದಂಡನಾಯಕ ಆಗಿದ್ದಾನೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿ ಉತ್ತರ ಬಂದು ಲಕ್ಕಣ್ಣ ದಂಡೇಶ ಆಗಿರ್ತಾರೆ. ತುಂಬಾ ಇಂಪಾರ್ಟೆಂಟ್ ಈ ಪ್ರಶ್ನೆಯೂ ಸಹ ನೆನಪಲ್ಲಿರಬೇಕಾಗುತ್ತೆ ಸ್ನೇಹಿತರೆ. ಹಾಗಾದರೆ ಲಕ್ಕಣ್ಣ ದಂಡೇಶನ ಬಗ್ಗೆ ಇನ್ನು ಯಾವೆಲ್ಲ ನೀವು ಕೃತಿಗಳನ್ನು ಓದಿರಬೇಕು? ಇವರು ಬರೆದಂತಹ ಪ್ರಮುಖ ಕೃತಿ ಬಂದು ಶಿವತತ್ವ ಚಿಂತಾಮಣಿ. ಶಿವತತ್ವ ಚಿಂತಾಮಣಿ ಬರೆದವರು ಯಾರು ಅಂತ ಪ್ರಶ್ನೆ ಆಗಿದೆ ಆಲ್ರೆಡಿ. ಇದನ್ನು ಬರೆದವರು ಲಕ್ಕಣ್ಣ ದಂಡೇಶ. ಇದು ಎಂತಹ ಪ್ರಕಾರಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಕೇಳಿದರೆ ವಾರ್ಧಕ ಷಟ್ಪದಿಗೆ ಉದಾಹರಣೆಯಾಗಿರುತ್ತೆ, ನೆನಪಲ್ಲಿರಬೇಕು ಸ್ನೇಹಿತರೆ. ಇನ್ನು ಕೆಂಪು ನಾರಾಯಣ ಬರೆದಂತಹ ಮುದ್ರಾ ಮಂಜೂಷ ಎಂಬ ಕೃತಿಯನ್ನು ಬರೆದವರು ಯಾರು ಅಂತ ಕೇಳಿದರೆ ಕೆಂಪು ನಾರಾಯಣ ಆಗಿರ್ತಾರೆ. ಇದು ಸಹ ನಮಗೆ ಈ ಮುದ್ರಾ ಮಂಜೂಷ ಬಂದು ಯಾವುದರ ಆಕಾರ ಗ್ರಂಥ ಆಗಿದೆ ಅಂತ ಪ್ರಶ್ನೆ ಕೇಳ್ತಾರೆ ಅಥವಾ ಆಕಾರ ಕೃತಿ ಆಗಿದೆ ಅಂತ ಪ್ರಶ್ನೆ ಕೇಳಿದರೆ ಏನು ವಿಶಾಖದತ್ತನ ಮುದ್ರಾ ರಾಕ್ಷಸ ಕೃತಿ ಓದಿರ್ತೀರಲ್ವ ನೀವು, ಆ ಮುದ್ರಾ ರಾಕ್ಷಸನ ಕೃತಿಯ ಆಕಾರ ಗ್ರಂಥವೇ ಈ ಮುದ್ರಾ ಮಂಜೂಷ ಆಗಿರುತ್ತೆ. ಎಕ್ಸಾಮಲ್ಲಿ ಪ್ರಶ್ನೆ ಕೇಳಲಾಗುತ್ತದೆ, ಇದನ್ನು ನೆನಪಲ್ಲಿ ಇಟ್ಕೊಂಡಿರಬೇಕಾಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಇನ್ನು ಇವರಿಬ್ಬರ ಬಗ್ಗೆ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಹಳೆ ಕ್ವಶನ್ನಲ್ಲಿ, ಅದನ್ನು ನೀವು ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ತುಂಬ ಸಿಂಪಲ್ ಪ್ರಶ್ನೆ ಆಗಿರುತ್ತೆ ಇದು. ನಿತ್ಯಮ್ಮ ಶುಕಯೋಗಿ ಎಂಬುದು ಈ ಕೆಳಗಿನ ಯಾರ ಕಾವ್ಯನಾಮವಾಗಿದೆ? ಆಲ್ರೆಡಿ ನಾನು ನಿಮಗೆ ಕಾವ್ಯನಾಮ, ಬಿರುದುಗಳು, ಅನ್ವರ್ಥನಾಮಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಇದಕ್ಕೆ ಸರಿ ಉತ್ತರ ಬಂದು ನಿತ್ಯಮ್ಮ ಶುಕಯೋಗಿ ಯಾರ ಕಾವ್ಯನಾಮವಾಗಿದೆ ಅಂತ ನಮಗೆ ಎಕ್ಸಾಮಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಸ್ನೇಹಿತರೆ. ಅದಕ್ಕೆ ಸರಿ ಉತ್ತರ ಬಂದು ಈ ಚಾಟು ವಿಠಲನಾಥ ಆಗಿರುತ್ತೆ. ಚಾಟು ವಿಠಲನಾಥರ ಕಾವ್ಯನಾಮ ನಿತ್ಯಮ್ಮ ಶುಕಯೋಗಿ ಆಗಿರುತ್ತೆ. ನೆನಪಲ್ಲಿರಬೇಕು, ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಇಷ್ಟು ಸಹ ಇವತ್ತಿನ ಪ್ರಮುಖ ಪ್ರಶ್ನೆಗಳಾಗಿರ್ತವೆ ಸ್ನೇಹಿತರೆ. ಇಂದಿಗೆ ಈ ವಿಡಿಯೋ ಕ್ಲಾಸ್ ಮುಕ್ತಾಯಗೊಳ್ಳುತ್ತದೆ. ಧನ್ಯವಾದಗಳು.